ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿದಿನ ಸಾಕಷ್ಟು ಮಾಹಿತಿಗಳನ್ನು ತಿಳಿಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಪುರಾತನ ಕಾಲದ ಒಂದು ವಿದ್ಯೆಯನ್ನು ಪರಿಚಯವನ್ನು ಮಾಡಿಸೋವಂಥ ಜವಾಬ್ದಾರಿಯನ್ನು ಹೊತ್ತಿದ್ದೀವಿ ಅಂತ ಹೇಳ್ಬೋದು. ಇಂಥ ಒಂದು ಜವಾಬ್ದಾರಿಯನ್ನು ತಾವುಗಳು ಕೂಡ ಸಾಕಷ್ಟು ಸಹಕಾರವನ್ನು ಮಾಡ್ತಾ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಮನೆ ಮದ್ದುಗಳ ಮುಖಾಂತರ ನಿಮ್ಮ ದೇಹವನ್ನು ಕಾಪಾಡುವಂಥ ಕೆಲಸ ನಿಮ್ಮದಾಗಲಿ ಅನ್ನೋದು ನಮ್ಮ ಆಶಯ. ಸೊ ಅದಕ್ಕೆ ತಕ್ಕಂತೆ ಪ್ರತಿದಿನ ಒಂದೊಂದು ಅನಾರೋಗ್ಯಕರ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಒಂದು ಹಾದಿಯನ್ನು ನಾವು ಹುಡುಕ್ತಾ ಇರ್ತೀವಿ. ಈ ಒಂದು ಸಮಸ್ಯೆಗಳಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡಕ್ಕೆ ಹೊರಟಿರೋದು ಹಲ್ಲು ನೋವು. ಸಾಮಾನ್ಯ ಹಲ್ಲು ನೋವಿಂದ ಬಳಲೋದಕ್ಕೆ ಯಾವುದೇ ವಯಸ್ಸು ವಯೋಮಿತಿ ಇಲ್ಲದಂತಾಗಿದೆ. ಚಿಕ್ಕ ವಯಸ್ಸಿನ ಮಕ್ಕಳಿಂದ ವಯಸ್ಸಾಗಿರೋರ ತನಕ ಹಲ್ಲು ನೋವಿನ ಬಾಧೆ ಹೆಚ್ಚುತ್ತಾ ಹೋಗ್ತದೆ. ಈ ಹಲ್ಲು ನೋವಿನ ಬಾಧೆಗೆ ಕಾರಣಗಳೇನು, ಯಾವ ತಪ್ಪಿಂದ ಈ ಸಮಸ್ಯೆ ಆಗುತ್ತೆ, ಮತ್ತು ಹಲ್ಲು ನೋವು ಬಂತಂದರೆ ಮುಂದೆ ಏನು ಮಾಡಬೇಕು, ಮತ್ತು ಬಂದಂಥ ಹಲ್ಲಿನ ಸಮಸ್ಯೆ ಮತ್ತೆ ಬಾರದಂತೆ ಇನ್ನೊಂದು ಹಲ್ಲಿಗೆ ತೊಂದರೆ ಆಗದಂತೆ ಯಾವ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು, ಈ ಹಲ್ಲುಗಳನ್ನು ನಿರ್ಲಕ್ಷ್ಯ ಮಾಡೋದು ನಿಮಗೆ ಎಷ್ಟು ಹಾನಿಕರ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸ್ತಾ ಹೋಗೋಣ. ಈ ಒಂದು ಹಲ್ಲಿನ ದುರ್ಬಲಗೊಳ್ಳಿಕ್ಕೆ ಮತ್ತು ಹಲ್ಲು ನೋವಿಗೆ, ಹಲ್ಲು ಉಳುಕಾಗಲಿಕ್ಕೆ, ಹಲ್ಲು ಉದುರ್ಲಿಕ್ಕೆ ಯಾವೆಲ್ಲ ಕಾರಣಗಳಂತ ನೋಡೋದಾದರೆ, ಮೊದಲನೇ ಕಾರಣ ನಿಮ್ಮ ಆಹಾರದ ಅಪೌಷ್ಟಿಕತೆ ಮುಖ್ಯವಾಗಿ ಕಾಡುತ್ತೆ. ಯಾವ ದೇಹಕ್ಕೆ ಒಂದು ಶಕ್ತಿಯನ್ನು ನಾವು ಕೊಡೋದು ಕಡಿಮೆ ಮಾಡ್ತೀವಿ, ಆಗ ಆ ಒಂದು ದೇಹದ ವೈಫಲ್ಯತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಈ ಒಂದು ಹಲ್ಲುಗಳ ಸದೃಢತೆಯನ್ನು ನಾವು ಕಾಪಾಡಬೇಕಂತ ಹೇಳಿದ್ರೆ ಉತ್ತಮ ಆಹಾರ ನಮ್ಮನ್ನು ಕಾಪಾಡಬೇಕಾಗತ್ತೆ. ಈ ಆಹಾರಗಳ ಕೊರತೆ ನಿಮ್ಮ ಹಲ್ಲಿನ ಒಂದು ಕ್ವಾಲಿಟಿಯನ್ನು ಹಾಳು ಮಾಡುತ್ತೆ. ಜೊತೆಗೆ ಆ ಹಲ್ಲಿನ ಬೇರುಗಳನ್ನು ವೀಕ್ನೆಸ್ಗೆ ಶುರು ಮಾಡ್ತಾ ಹೋಗುತ್ತೆ, ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ, ಒಸಡುಗಳು ಹಾಳಾಗ್ತಾ ಹೋಗ್ತವೆ, ಹಲ್ಲಿನ ಬಣ್ಣ ಕಳ್ಕೊಳ್ತಾ ಹೋಗುತ್ತೆ, ಹಳದಿಗಟ್ಟಿದ ಬಣ್ಣ ಮತ್ತು ಹಲ್ಲು ನೋವುಗಳು ಅಥವಾ ಒಂದು ರೀತಿಯ ಕಲೆ ಇರ್ತಕ್ಕಂಥ ಹಲ್ಲುಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇದೆಲ್ಲದಕ್ಕೂ ಕಾರಣ ಕ್ಯಾಲ್ಶಿಯಂ ಕೊರತೆ. ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಉಂಟಾದಾಗ ಅತಿ ಚಿಕ್ಕ ವಯಸ್ಸಲ್ಲೇ ಹಲ್ಲುಗಳು ಪುಡಿ ಪುಡಿಯಾಗಿ ಹೋಗ್ತವೆ. ಹಲ್ಲಿನ ಬೇರುಗಳು ಒಂದು ರೀತಿಯ ಸಡಿಲತೆಯನ್ನು ನೋಡ್ತಾ ಇರ್ತೀವಿ, ಹಲ್ಲುಗಳು ಅಲ್ಲಾಡ್ತಾ ಇರ್ತವೆ ಮತ್ತು ಬೇಗ ಬಿದ್ದೋಗ್ಬಿಡ್ತವೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇನ್ನು ಕೆಲವು ಸಾರಿ ಒಸಡುಗಳಲ್ಲಿ ರಕ್ತಸ್ರಾವ, ಒಸಡುಗಳಲ್ಲಿ ಸೋಂಕುಗಳು ಕಾಡ್ತಾ ಹೋಗುತ್ತೆ. ಇದೆಲ್ಲ ಸಮಸ್ಯೆ ನಮ್ಮ ಜೀವನ ಶೈಲಿಯದ್ದೇ ಅಂತಲೇ ಹೇಳ್ಬೋದು. ಕ್ಯಾಲ್ಶಿಯಂಗಳ ಕೊರತೆ ಈ ಒಂದು ಹಲ್ಲುಗಳನ್ನು ಹಾಳು ಮಾಡುತ್ತೆ. ಇನ್ನು ಹಲ್ಲಿನ ಒಸಡುಗಳಲ್ಲಿ ರಕ್ತಸ್ರಾವ ಯಾಕಾಗತ್ತೆ, ಒಸಡುಗಳು ಊತ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಇದು ಒಂದು ದೇಹದ ಸೋಂಕು ಅಂತ ಹೇಳ್ಬೋದು. ರಕ್ತದ ಅಶುದ್ಧತೆ ಮತ್ತು ನರಗಳ ದೌರ್ಬಲ್ಯ, ರಕ್ತ ಸಂಚಲನದ ಕೊರತೆ ಮತ್ತು ರಕ್ತದಲ್ಲಿರ್ತಕ್ಕಂಥ ಸೋಂಕುಗಳು ನಿಮ್ಮ ಹಲ್ಲುಗಳ ಒಸಡುಗಳಿಗೆ ತೊಂದರೆಯನ್ನು ಮಾಡುತ್ತೆ. ಇದರಿಂದ ಒಸಡುಗಳು ಊತ ಬರುತ್ತೆ, ರಕ್ತ ಸಂಚಾರವಾಗದೆ ಆ ಕೆಟ್ಟ ರಕ್ತ ಒಸಡುಗಳಲ್ಲಿ ತುಂಬಿಕೊಳ್ತಾ ಹೋಗುತ್ತೆ. ಇದರಿಂದ ರಕ್ತಸ್ರಾವ ಕೂಡ ಶುರುವಾಗುತ್ತೆ. ನರ ದೌರ್ಬಲ್ಯಕ್ಕೆ ಇದು ಮುಖ್ಯವಾಗಿ ಕಾರಣವಾಗ್ತದೆ. ಇನ್ನು ಹಲ್ಲುಗಳನ್ನು ಸರಿಯಾಗಿ ಉಜ್ಜದೇ ಇರತಕ್ಕಂಥದ್ದು, ಸ್ವಚ್ಛತೆಯನ್ನು ಕಾಪಾಡಿಲ್ಲ ಅಂತ ಹೇಳಿದರೆ ಸಾಮಾನ್ಯ ಗೊತ್ತಿದೆ, ದಿನದಲ್ಲಿ 2 ಬಾರಿ ಹಲ್ಲನ್ನು ಉಜ್ಜಬೇಕು ಅಂತ. ಆದರೆ ಅದನ್ನು ಸರಿಯಾಗಿ ಮಾಡದೇ ಇರೋದು. ಇತ್ತೀಚೆಗೆ ಮಕ್ಕಳುಗಳು ಕೂಡ ಇದು ತಪ್ಪನ್ನು ಮಾಡ್ತಾರೆ. ಪ್ರತಿದಿನ ಅವರು ಹಲ್ಲುಜ್ಜೋದನ್ನು ಮರೀತಾರೆ ಅಥವಾ ಬಿಟ್ಟು ಆಹಾರವನ್ನು ಸೇವನೆ ಮಾಡ್ತಿರ್ತಾರೆ. ಇವೆಲ್ಲದರ ಕಾರಣದಿಂದ ದೇಹಕ್ಕೂ ಹಾನಿಕರ, ಜೊತೆಗೆ ಹಲ್ಲಿನ ಪೋಷಣೆ ಹಾಳಾಗ್ತದೆ. ಇದರಿಂದ ನಿಮಗೆ ಹಲ್ಲಿನ ತೊಂದರೆಗಳು ಹೆಚ್ಚಾಗಿ ಕಾಡುತ್ತೆ. ಮತ್ತು ಸೇವಿಸಿದಂಥ ಆಹಾರಗಳು ಹಲ್ಲುಗಳ ಸಂದುಗಳಲ್ಲಿ ಉಳಿದರೆ, ನೀವು ಆ ಹಲ್ಲನ್ನು ಉಜ್ಜಲಿಲ್ಲ ಅಂತ ಹೇಳಿದ್ರೆ ಆ ಉಳಿದಂಥ ಪದಾರ್ಥಗಳೇ ನಿಮ್ಮ ಹಲ್ಲುಗಳನ್ನು ಹಾಳು ಮಾಡ್ತಾ ಹೋಗುತ್ತೆ. ಹಾಗಾಗಿ ಪ್ರತಿನಿತ್ಯ 2 ಬಾರಿ ಮೃದುವಾಗಿ ಹಲ್ಲನ್ನು ಉಜ್ಜೋದು ಕೂಡ ನಿಮ್ಮ ಹಲ್ಲಿನ ಆರೈಕೆಯನ್ನು ಮಾಡ್ಕೊಳ್ಬೋದು. ಇನ್ನು ಅತಿಯಾದ ಸಿಹಿ ತಿನಿಸುಗಳ ಸೇವನೆ, ಚಾಕ್ಲೇಟ್ಸ್ ತಿನ್ನುವಂಥದ್ದು, ಬಿಸ್ಕೆಟ್ ತಿನ್ನುವಂಥದ್ದು, ಬೇಕ್ರಿ ಐಟಮ್ಸ್ ತಿನ್ನುವಂಥದ್ದು, ಹೆಚ್ಚೆಚ್ಚು ಸಕ್ಕರೆ ಪದಾರ್ಥಗಳನ್ನು ತಗೊಳ್ಳೋವಂಥದ್ದು, ಈ ರೀತಿ ಸಿಹಿ ತಿನಿಸುಗಳ ಸೇವನೆಯನ್ನು ಹೆಚ್ಚಾಗಿ ಮಾಡಿದ್ರೂ ಕೂಡ ದಂತಕ್ಷಯ ಉಂಟಾಗುತ್ತೆ. ಜೊತೆಗೆ ಗಟ್ಟಿಯ ಆಹಾರಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು. ಆಹಾರದ ಅಪೌಷ್ಟಿಕತೆಯಿಂದ ದೇಹ ನಿಶಕ್ತಿಗೊಳಗಾಗಿದೆ, ಹಲ್ಲಿನ ಪೋಷಣೆಗಳಾಗ್ತಾ ಇಲ್ಲ. ಆದರೂ ಕೂಡ ನೀವು ತಿನ್ನಬೇಕಾಗಿರೋದು ಗಟ್ಟಿಯ ಆಹಾರಗಳನ್ನೇ ನಾನು ಸೇವಿಸ್ತೀನಿ, ಗಟ್ಟಿಯ ಆಹಾರ ಇಲ್ಲದೆ ನನಗೆ ಆಹಾರ ಸೇವನೆ ಇಷ್ಟವಾಗೋದಿಲ್ಲ ಅಂತ ಅಧಿಕ ಗಟ್ಟಿ ಇರ್ತಕ್ಕಂಥ ಆಹಾರಗಳನ್ನು ಸೇವಿಸೋದು ಕೂಡ ದಂತಕ್ಷಯವನ್ನು ಮತ್ತು ಹಲ್ಲಿನ ತೊಂದರೆಗಳನ್ನು ನೀವು ನೋಡಬೇಕಾಗತ್ತೆ. ಇನ್ನು ಧೂಮಪಾನ ಚಟ, ಹೆಚ್ಚಿಗೆ ಯಾರು ಬೀಡಿ ಸಿಗರೇಟ್ ಸೇದ್ತಾ ಇರ್ತೀರೋ ಇಂಥವ್ರಿಗೂ ಕೂಡ ದಂತಕ್ಷಯ, ಹಲ್ಲಿನ ತೊಂದರೆಗಳು, ಹಲ್ಲಿನ ಕ್ಯಾನ್ಸರ್ಸ್ ಇರ್ಬೋದು, ಒಸಡಿನ ಕ್ಯಾನ್ಸರ್ ಇರ್ಬೋದು, ರಕ್ತಸ್ರಾವ, ಹಲ್ಲಿನ ಬಣ್ಣ ಕಳ್ಕೊಳ್ಳುವಂಥದ್ದು, ಹಲ್ಲು ನೋವು ಬರುವಂಥದ್ದು, ಈ ರೀತಿ ಸಮಸ್ಯೆ ಆಗುತ್ತೆ. ಆದರೆ ಎಷ್ಟೋ ರೋಗಿಗಳು ಈ ತಂಬಾಕು ಹಾಕೋರ್ಗೂ ಈ ಸಮಸ್ಯೆ ಇರುತ್ತೆ, ಧೂಮಪಾನಿಗಳಿಗೂ ಸಮಸ್ಯೆ ಇರುತ್ತೆ. ಆದರೂ ಆ ಒಂದು ಚಟವನ್ನು ನಾನು ಮುಂದುವರಿಸಿಲ್ಲ ಅಂದರೆ ನನಗೆ ಹಲ್ಲು ನೋವು ಬಂದ್ಬಿಡುತ್ತೆ ಅನ್ನೋ ಭ್ರಮೆಯಲ್ಲಿ ಆ ಸಮಸ್ಯೆ ಬಂದಾಗಲೆಲ್ಲ ಒಂದು ಬೀಡಿ ಅಥವಾ ಸಿಗರೇಟ್ ಸೇದ್ಬಿಟ್ಟು ನಾನು ನೋವು ಕಡಿಮೆ ಮಾಡಿಕೊಂಡೆ ಅನ್ನೋ ಒಂದು ಭ್ರಮೆಯಲ್ಲಿ ತಪ್ಪುಗಳನ್ನು ಮಾಡ್ತಾ ಹೋಗ್ತಾರೆ. ಆದರೆ ಆ ಹಲ್ಲು ನೋವು ಬರಲಿಕ್ಕೆ ಕಾರಣನೇ ಧೂಮಪಾನ ಅಥವಾ ತಂಬಾಕು ಅನ್ನೋ ಯೋಚನೆ ಅವರಲ್ಲಿರಲ್ದೆ ಈ ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡ್ತಾ ಹಲ್ಲಿನ ಆರೈಕೆಯನ್ನು ಹಾಳು ಮಾಡ್ತಾ ಇರ್ತಾರೆ. ಹಾಗಾಗಿ ಚಟಗಳನ್ನು ಮಾಡೋರ್ಗೂ ಕೂಡ ಹಲ್ಲಿನ ತೊಂದರೆಗಳು ಕಾಡ್ತಾ ಹೋಗುತ್ತೆ. ಇದಲ್ಲದೆ ಇನ್ನೂ ಸಮಸ್ಯೆಗಳು ಅಂತ ಹೇಳಿದ್ರೆ ಜೀವನದಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಅಪೌಷ್ಟಿಕ ಆಹಾರ ಮತ್ತು ತಪ್ಪಿದ ಜೀವನ ಶೈಲಿ, ನೀರಿನಂಶದ ಕೊರತೆ ಮತ್ತು ತೀವ್ರ ಮಲಬದ್ಧತೆ. ಯಾಕಂದರೆ ಮಲಬದ್ಧತೆ ಅನ್ನೋ ಒಂದು ಸಮಸ್ಯೆ ಇಡೀ ದೇಹವನ್ನು ಹಾಳು ಮಾಡುತ್ತೆ, ದೇಹದ ಆರೈಕೆಯನ್ನು ಏರುಪೇರು ಮಾಡ್ತದೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ, ರಕ್ತ ಸಂಚಾರದ ಕೊರತೆ ಆಗುತ್ತೆ, ಬಾಯಿ ವಾಸನೆ, ಹಲ್ಲು ವಾಸನೆ, ಇವೆಲ್ಲ ದುರ್ವಾಸನೆಗಳಿಗೂ ಕೂಡ ನಿಮ್ಮ ಮಲಬದ್ಧತೆ ಕಾರಣವಾಗ್ತದೆ. ಹಾಗಾಗಿ ಹಲವಾರು ರೀತಿಯ ತೊಂದರೆಗಳು ನಿಮ್ಮ ಹಲ್ಲಿನ ಆರೈಕೆಯನ್ನು ಹಾಳು ಮಾಡ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಮೇಲಾದರೂ ನಿಮ್ಮ ಹಲ್ಲಿನ ಆರೈಕೆಯನ್ನು ನೀವು ಮಾಡಿಲ್ಲ ಅಂತ ಹೇಳಿದ್ರೆ ಬಹುಬೇಗ ಹಲ್ಲುಗಳು ಹಾಳಾಗ್ತವೆ. ಮತ್ತು ಎಷ್ಟೋ ಜನರು ಈ ಹಲ್ಲಿನ ಸಮಸ್ಯೆಗಳು ಬಂದಾಗ ನಿರ್ಲಕ್ಷ್ಯವನ್ನು ತೋರ್ತೀರ. ಸ್ವಲ್ಪ ಹಲ್ಲು ಸಮಸ್ಯೆ ಇದ್ದಾಗಲೇ ಅದನ್ನು ಸರಿಪಡಿಸ್ಕೊಳ್ಳದೆ ಅದು ಸಂಪೂರ್ಣ ಹಾಳಾಗೋವರೆಗೂ ಕಾಯ್ತೀರಾ. ಹಾಳಾದ ಮೇಲೆ ತುಂಬ ನೋವು ಬಂದ ಮೇಲೆ ವೈದ್ಯರ ಹತ್ರ ಹೋಗ್ತೀರಾ, ಅವರು ತೆಗಿಬೇಕಾಗತ್ತೆ ಅಂತಾರೆ. ಒಂದು ಹಲ್ಲನ್ನು ತೆಗೆದ್ರೆ ನಿಮ್ಮ ಕಣ್ಣಿನ ನರಗಳು ಕೂಡ ವೀಕ್ನೆಸ್ಗೆ ಹೋಗುತ್ತೆ, ದೃಷ್ಟಿಹೀನತೆಗೆ ಕಾರಣವಾಗುತ್ತೆ ಅಥವಾ ಹಲವಾರು ರೀತಿಯ ಸಮಸ್ಯೆಗಳಿಗೆ ಇದು ಕಾರಣವಾಗ್ಬೋದು. ಹಾಗಾಗಿ ಹಲ್ಲನ್ನು ತೆಗೆಸೋದಕ್ಕಿಂತ ಮುಂಚೆ ಉಳಿಸೋ ಪ್ರಯತ್ನವನ್ನು ಮಾಡಿ. ಒಂದ್ಸರಿ ನೀವು ಹಲ್ಲು ತೆಗೆದ್ರೆ ಮತ್ತೆ ಅದು ಬೆಳೆಯೋದಿಲ್ಲ. ಸೊ ಆ ಒಂದು ಶಕ್ತಿಯನ್ನು ಕಳ್ಕೊಳ್ಬೇಡಿ. ನಿಮ್ಮ ಒಂದು ಹಲ್ಲಿನ ಆರೈಕೆಗಳ ಮೂಲಕ ಅದನ್ನು ತೆಗೆಸದೆ ಉಳಿಸ್ಲಿಕ್ಕೆ ಮೊದಲೇ ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿದ್ರೆ ಖಂಡಿತವಾಗ್ಲೂ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಈ ರೀತಿಯ ಸಮಸ್ಯೆಗಳಿದ್ದಾಗ ನೀವು ಯಾವೆಲ್ಲ ಮನೆಮದ್ದುಗಳನ್ನು ಮಾಡ್ಬೋದು ಅನ್ನೋದನ್ನು ತಿಳಿಸ್ತೀವಿ. ಅದನ್ನು ಪ್ರತಿನಿತ್ಯ ಮಾಡ್ತಾ ಹೋಗಿ. ಸಮಸ್ಯೆ ಇಲ್ಲ ಅಂದರೂ ಸಹ ಮನೆಮದ್ದುಗಳ ಮುಖಾಂತರ ನಿಮ್ಮ ಹಲ್ಲಿನ ಆರೈಕೆಯನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಬಹುದು. ಅಂಥ ಮನೆಮದ್ದುಗಳಂತ ಹೇಳಿದ್ರೆ, ತುಳಸಿ ಮೆಣಸಿನ ಕಾಳನ್ನು ನುಣ್ಣಗೆ ಅರೆದು ಹಲ್ಲು ಮತ್ತು ಒಸಡಿಗೆ ಲೇಪಿಸುವುದರಿಂದ ಹಲ್ಲು ನೋವು ಮತ್ತು ಒಸಡು ನೋವನ್ನು ನೀವು ನಿವಾರಣೆ ಮಾಡ್ಕೊಳ್ಬಹುದು. 7-8 ವೀಳ್ಯದೆಲೆ ನೀರಿನಲ್ಲಿ ಕುದಿಸ್ಬೇಕಾಗತ್ತೆ. ವೀಳ್ಯದೆಲೆಗಳನ್ನು ನೀರಲ್ಲಿ ಹಾಕಿ ಕುದಿಸಿ ಬೆಚ್ಚಗಿನ ಈ ನೀರನ್ನು ಬಾಯಿ ಮುಕ್ಕಳಿಸಿದ್ರೆ ಒಸಡಿನ ಊತ ಮತ್ತು ಹಲ್ಲು ನೋವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಈರುಳ್ಳಿಯನ್ನು ಸಾಮಾನ್ಯ ನಾವು ನೋಡ್ತೀವಿ, ಊಟದ ಜೊತೆ ಈರುಳ್ಳಿ ಸೇವಿಸ್ತಾ ಇರ್ತೀವಿ. ಇಂಥ ಈರುಳ್ಳಿಯನ್ನು ನೀವು ಪ್ರತಿದಿನ ತಿನ್ನೋದ್ರಿಂದ, ಅಗಿದು ತಿನ್ನೋದ್ರಿಂದ ಒಸಡಿನ ದೋಷ ಮತ್ತು ಹಲ್ಲು ನೋವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಊಟದ ನಂತರ 5-6 ಪುದೀನ ಎಲೆಗಳನ್ನು ತಿನ್ನೋದ್ರಿಂದ ಕೂಡ ಹಲ್ಲುಗಳು ಉಳುಕಲ್ಲಿದ್ದರೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು, ಉಳುಕಲ್ಲು ಬರದೇ ಇರೋ ಹಾಗೆ ಕೂಡ ಕಾಪಾಡ್ಬೋದು ಮತ್ತು ಬಾಯಿ ವಾಸನೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು ಪುದೀನ ಎಲೆಗಳನ್ನು ತಿನ್ನೋದ್ರಿಂದ. ಇನ್ನು ತೆಂಗಿನ ಚಿಪ್ಪನ್ನು ಸುಟ್ಟು, ತೆಂಗಿನ ಚಿಪ್ಪು ಕಾಯೆಲ್ಲ ತೆಗೆದುಕೊಂಡ್ಮೇಲೆ ತೆಂಗಿನ ಚಿಪ್ಪನ್ನು ಸುಟ್ಟು ಇದರ ಬೂದಿಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಆ ಪೌಡ್ರನ್ನು ನೀವು ಹಲ್ಲುಜ್ಜಲಿಕ್ಕೆ ಬಳಸಿದ್ರೆ ದಂತಕ್ಷಯ ಬರದೇ ಇರೋ ಹಾಗೆ ನೀವು ಕಾಪಾಡ್ಕೊಳ್ಬಹುದು. ಹಾಗೆ ಬಿಸಿ ನೀರಿನಲ್ಲಿ ಉಪ್ಪು ಸೇರಿಸಿ ಬಾಯಿ ಮುಕ್ಕಳಿಸೋದ್ರಿಂದ ಹಲ್ಲು ನೋವನ್ನು ಕಡಿಮೆ ಮಾಡ್ಕೊಳ್ಬೋದು. ಇವೆಲ್ಲವನ್ನು ನೀವು ಮಾಡೋದ್ರ ಜೊತೆಗೆ ಇನ್ನೊಂದು ಹಲ್ಲುಜ್ಜೋ ಪುಡಿ ಅಂತ ಹೇಳಿದ್ರೆ ಅರಿಶಿಣದ ಕೊಂಬು. ಈ ಅರಿಶಿಣದ ಕೊಂಬನ್ನು ಸುಟ್ಟು ಭಸ್ಮ ಮಾಡ್ಕೊಳ್ಳಿ. ಈ ಭಸ್ಮಕ್ಕೆ ಉಪ್ಪು ಸೇರಿಸಿ ಆ ಮಿಶ್ರಣವನ್ನು ನೀವು ಪ್ರತಿನಿತ್ಯ ಹಲ್ಲುಜ್ಜಕ್ಕೆ ಬಳಸಿದ್ರು ಕೂಡ ಹಲ್ಲು ನೋವು ಮತ್ತು ಹಲ್ಲು ಉಳುಕು, ಒಸಡುಗಳ ಸಮಸ್ಯೆ ಯಾವುದೇ ತೊಂದರೆಗಳು ಬಾರದೇ ಇರೋ ಹಾಗೆ ನೀವು ಕಾಪಾಡ್ಕೊಳ್ಬೋದು. ಇನ್ನು ಇವನ್ನೆಲ್ಲ ಮಾಡೋಕ್ಕೆ ನನಗೆ ಸಮಯ ಇಲ್ಲ, ಏನಾದರೂ ರೆಡಿ ಇರೋ ಪೌಡ್ರ್ ಇದ್ದರೆ ಕೊಟ್ಟರೆ ನಾವು ಉಪಯೋಗಿಸ್ತೀವಿ ಅನ್ನೋರಿಗೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಲವಂಗಾದಿ ಹಲ್ಲು ಪುಡಿ, ಈ ಒಂದು ಲವಂಗಾದಿ ಹಲ್ಲು ಪುಡಿಯನ್ನು ನೀವು ಪ್ರತಿನಿತ್ಯ ಹಲ್ಲುಜ್ಜೋದಕ್ಕೆ ಬಳಸಿದ್ರೆ ದಂತಕ್ಷಯ, ಹಲ್ಲು ನೋವು ಮತ್ತು ಹಲ್ಲು ಉಳುಕುಗಳನ್ನು ನಿವಾರಣೆ ಮಾಡ್ಬೋದು. ಆದರೆ ಹಲ್ಲು ಒಮ್ಮೆ ಹಾಳಾದಮೇಲೆ ಅದನ್ನು ಮತ್ತೆ ಮರು ಬೆಳೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಳಾಗೋಕ್ಕೆ ಮುಂಚೆ ಅದನ್ನು ಸರಿಪಡಿಸ್ಕೊಳ್ಳಿ. ಇನ್ನು ಯಾರಿಗೆಲ್ಲ ಬಾಯಿ ವಾಸನೆ ಇದೆ, ತುಂಬ ದುರ್ವಾಸನೆ ಬರ್ತಾ ಇದೆ, ಹಲ್ಲು ನೋವು ಜಾಸ್ತಿ ಇದೆ, ರಕ್ತಸ್ರಾವವಿದೆ, ಇಂಥವರಿಗೆ ಮುಖರೋಗ ತೈಲ ಅಂತ ಹೇಳಿ ಒಂದು ತೈಲ ಸಿಗುತ್ತೆ ಯೋಗವನ ಬೆಟ್ಟದಲ್ಲಿ. ಈ ಮುಖರೋಗ ತೈಲವನ್ನು ತರಿಸ್ಕೊಳ್ಳಿ. ಒಂದು ಗುಟುಕು ಬಾಯಲ್ಲಿಟ್ಟು 20 ನಿಮಿಷಗಳ ಕಾಲ ಬಾಯಿ ಮುಕ್ಕಳಿಸ್ತಾ ಇದ್ದು ನಂತರ ಅದನ್ನು ಹೊರಹಾಕಿ ಬಾಯನ್ನು ಸ್ವಚ್ಛ ಮಾಡೋದ್ರಿಂದ ಬಾಯಿ ವಾಸನೆ, ಹಲ್ಲು ನೋವು, ಯಾವುದೇ ರೀತಿಯ ಒಸಡುಗಳ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಥವಾ ಮಾಹಿತಿ ಪಡ್ಕೊಳ್ಬೇಕಿದೆ, ವೈದ್ಯರ ಸಮಾಲೋಚನೆ ನಮಗೆ ಬೇಕಿದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಉಚಿತ ವೈದ್ಯ ಸಮಾಲೋಚನೆಯನ್ನು ನೀವು ಯೋಗವನ ಬೆಟ್ಟದಲ್ಲಿ ಪಡ್ಕೊಳ್ಬಹುದು. ಹಾಗಾಗಿ ಈ ಯಾವುದೇ ಅನಾರೋಗ್ಯಕರ ಸಮಸ್ಯೆ ಇದ್ದರೂ ಕೂಡ ನೇರ ಭೇಟಿಯ ಮುಖಾಂತರ ಸಮಾಲೋಚನೆಯನ್ನು ವೈದ್ಯರೊಂದಿಗೆ ಮಾಡಬಹುದು.
ಈ ಒಂದು ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ. ಹುರಳಿ ಬೋರಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರಗಳಲ್ಲಿ ನಿಮಗೆ ಶಾಖೆಗಳಿದೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡ್ಕೊಳ್ಬಹುದು. ನಮಸ್ಕಾರ.